Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತೋರಿಸ್ಕೊಡ್ತಾ ಇದ್ದೀನಿ ಅಂದರೆ, ನೋಡಿ ಇದು ಬ್ಲೌಸು ಈ ರೀತಿ ಫುಲ್ಲು ಸ್ಟೋನ್ ವರ್ಕ್ ಬಂದಿರುತ್ತೆ. ಆದರೆ ಇವರು ಕರೆಕ್ಟಾಗಿ ವರ್ಕ್ನ ಕರೆಕ್ಟಾಗಿ ಮಾಡಿರೋದಿಲ್ಲ. ನಮಗೆ ನೆಕ್ಕು ಎಷ್ಟು ಬೇಕಷ್ಟಕ್ಕೆ ವಿಡ್ತು ಅಷ್ಟೇ, ಮತ್ತು ನೆಕ್ ಡೀಪು ಕಡಿಮೆ ಇರುತ್ತೆ, ವಿಡ್ತು ಹೆಚ್ಚು ಕಡಿಮೆ ಆಗಿರುತ್ತೆ. ಈ ರೀತಿ ಕೊಟ್ಬಿಟ್ಟಿರ್ತಾರೆ. ಈ ಥರ ಕೊಟ್ಟಾಗ ನಾವು ಯಾವ ರೀತಿ ಬ್ಲೌಸ್ ಕಟ್ಟಿಂಗ್ನ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನಂದರೆ ನಾರ್ಮಲ್ ನೆಕ್ ಕಟ್ ಮಾಡೋಕ್ಕೂ ಆಗೋದಿಲ್ಲ, ಯಾಕೆಂದರೆ ನಾರ್ಮಲ್ಗೆ ನಮಗೆ 2.5 ಇಂಚಷ್ಟೇ ನೆಕ್ ತೆಗಿಬೇಕಾಗುತ್ತೆ. ಆದರೆ 2.5 ಇಂಚ್ ನೆಕ್ ತೆಗೆದಾಗ ಇಲ್ಲಿ ಸ್ವಲ್ಪ ಗ್ಯಾಪ್ ಬರುತ್ತೆ, ಸ್ಟೋನ್ ಆ ಕಡೆ ಹೋಗುತ್ತೆ, ಕರೆಕ್ಟಾಗಿ ಬರೋದಿಲ್ಲ. ಬೋಟ್ ನೆಕ್ ಕಟ್ ಮಾಡೋಕ್ಕೂ ಆಗಲ್ಲ. ನಾವು ಬೋಟ್ ನೆಕ್ ಮಾಡಿದಾಗ ಬೋಟ್ ನೆಕ್ಗೆ ನಮಗೆ ಅಗಲ 8 ಇಂಚು ತೊಗೊತೀವಿ. 8 ಇಂಚ್ ತೊಗೊಂಡಾಗ ನಾರ್ಮಲ್ ಅಂದರೂ 8 ಇಂಚ್ ತೊಗೋತೀವಿ. ಆವಾಗ ಈ ಸ್ಟೋನು ಫುಲ್ಲು ಹೊರಟೋಗುತ್ತೆ. ಸೊ ಇವಾಗ ನಾವು ಈ ರೀತಿ ಕೊಟ್ಟಾಗ ಹೇಗೆ ಬ್ಲೌಸ್ ಕಟ್ಟಿಂಗ್ನ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಹಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕೆಳಗಡೆ ಕಾಣ್ತಾ ಇರೋ ಬೆಲ್ ಐಕನ್ನ ಟಚ್ ಮಾಡಿ, ಹಾಗೆ ಅದರಲ್ಲಿ ಆಲ್ ಅಂತಿರುತ್ತೆ ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ, ನನ್ನೆಲ್ಲ ವಿಡಿಯೋನೂ ನೀವು ನೋಡ್ಬೋದು. ನೋಡಿ, ಡಿಸೈನ್ ಸೆಂಟರ್ ಇದೆಯಲ್ಲ, ಈ ಸೆಂಟರ್ಗೆ ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಂಡು ಇದಕ್ಕೆ ಗುಂಡು ಪಿನ್ ಹಾಕೊಳ್ಳೋಣ. ಈ ಥರ ಬ್ಲೌಸು ಡಿಸೈನ್ ಕೊಟ್ಟಿದ್ದಾಗ ನಾವು ಫ್ರಂಟ್ ಬ್ಯಾಕು ಒಟ್ಟಿಗೆ ಕಟ್ ಮಾಡಬಾರ್ದು. ಫಸ್ಟು ಬ್ಯಾಕ್ನ ಕಟ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ನೋಡಿ, ಸ್ಟೋನ್ ಲೈನ್ ಎಲ್ಲಿಗೆ ಬಂದಿದೆ, ಫ್ರಂಟು ಬ್ಯಾಕು ಎರಡು ಸೈಡ್ ಸ್ಟೋನ್ ಲೈನು ಒಂದ್ರ ಮೇಲೆ ಒಂದು ಬರೋ ಥರ ಇಟ್ಕೊಂಡು ಗುಂಡು ಪಿನ್ನ ಹಾಕ್ಕೊಳ್ಳಿ.
ಈ ರೀತಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಈ ಬ್ಲೌಸ್ ಮೆಜರ್ಮೆಂಟ್ನ ನೋಡ್ಕೋಬೇಕಾಗುತ್ತೆ. ನಾನು ಬಾಡಿ ಮೆಜರ್ಮೆಂಟ್ ತಗೊಂಡಿದ್ದೀನಿ. ಚೆಸ್ಟು 34 ಇದೆ, ಸೊಂಟ 26, sleeve length, sleeve round, front deep, back deep. Back deep ನಾನು ಮೆಜರ್ಮೆಂಟ್ ತೊಗೊಳ್ಳುವಾಗಲೇ ಈ ಪೀಸ್ನ ನೋಡಿದಾಗ ನಾನು ಕಡಿಮೆಗೆ ತೊಗೊಂಡಿದ್ದೀನಿ. 5 ಇಂಚ್ ಬ್ಯಾಕ್ ಡೀಪ್ ಅಷ್ಟೇ ತೊಗೊಂಡಿರೋದು. ಇದು ಎಷ್ಟು ಬರುತ್ತೆ ಅಷ್ಟು ಇಡ್ತಾಯಿದ್ದೀನಿ. ಮತ್ತು ಆರ್ಮೋಲ್ ರೌಂಡು 17 ಇಂಚು, ಶೋಲ್ಡರು 14 ಇಂಚಿದೆ. ಇವಾಗ ಬ್ಲೌಸ್ ಲೆಂತು 14 ಇಂಚು ಪ್ಲಸ್ಸು 1 ಇಂಚನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ ಬ್ಲೌಸ್ ಲೆಂತ್ನ ನಾನಿಲ್ಲಿ ಬರ್ಕೊಂಡಿಲ್ಲ, ಮಿಸ್ ಆಗಿದೆ. 14 ಪ್ಲಸ್ 1 ಇಂಚು ಆ್ಯಡ್ ಮಾಡ್ಕೊಳ್ಳೋಣ. 15 ಇಂಚ್ಗೆ ಮಾರ್ಕ್ ಹಾಕ್ಕೊತೀನಿ. ಲೆಂತ್ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಒಂದು ಸ್ಟ್ರೈಟಾಗಿ ಲೈನ್ ಹಾಕೊಳ್ಳೋಣ. ಇದು ಪೀಸು ಸ್ವಲ್ಪ ಲೈಟ್ ಕಲರು ಮತ್ತು ಮಾರ್ಕರ್ ಕೂಡ ವೈಟ್ ಕಲರ್ ಇದೆ, ಅದಕ್ಕೆ ಅಷ್ಟು ಹೈಲೈಟಾಗಿ ಕಾಣಿಸ್ತಾ ಇಲ್ಲ. ಬೇರೆ ಕಲರ್ ಮಾರ್ಕರ್ ತೊಗೊಂಡ್ರೆ ಅದೇನೆಂದರೆ ಪುಡಿ ಪುಡಿ ಥರ ಕೈಗೆಲ್ಲ ಆಗುತ್ತೆ, ಅದೇನೋ ಇಷ್ಟ ಆಗಲ್ಲ ನನಗೆ. ಅದಕ್ಕೆ ವೈಟ್ ಮಾರ್ಕರಲ್ಲೇ ನಾನು ಯಾವಾಗಲೂ ಮಾರ್ಕ್ ಹಾಕೋದು. ಇವಾಗ ಶೋಲ್ಡರು ನೋಡಿ 14 ಇಂಚಿದೆ. 14 ಇಂಚು ಶೋಲ್ಡರ್ ಮಾರ್ಕ್ ಮಾಡ್ಕೊತೀನಿ. 14 ಅಂದರೆ ಅರ್ಧ, 5 ಇಂಚ್ಗೆ 7 ಇಂಚ್ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇವಾಗ chest down, sorry armhole down. ಅದಕ್ಕೆ ಮುಂಚೆ ಚೆಸ್ಟು ನಾವು 34 ಇಂಚಿದೆ. 34 ಆರನೇ ಒಂದು ಭಾಗ ಮಾಡಬೇಕು, 5.5 ಇಂಚ್ ಬರುತ್ತೆ. 5.5 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತೀನಿ. ಇಲ್ಲಿ ನಾನು ಬೋಟ್ ನೆಕ್ಕು ಮಾಡ್ತಾಯಿಲ್ಲ, ನಾರ್ಮಲ್ಲಾಗೂ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ಏನು ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿಲ್ಲ. ಆರನೇ ಒಂದು ಭಾಗ ಎಷ್ಟು ಬಂತು ಅಷ್ಟಕ್ಕೇ ಮಾರ್ಕ್ ಹಾಕ್ಕೊಂಡಿದ್ದೀನಿ.
ಮಾರ್ಕ್ ಕಾಣಿಸ್ತಾ ಇಲ್ಲ, ಅದಕ್ಕೆ ನಾನು ಬ್ಲೂ ಡಾರ್ಕಲ್ಲಿ ತಗೊಂಡಿದ್ದೀನಿ, ಇದು ಕಾಣಿಸುತ್ತೆ. ಬಟ್ ಈ ಥರ ಮಾರ್ಕರ್ ನನಗೆ ಇಷ್ಟ ಆಗೋಲ್ಲ. ಇವಾಗ ಚೆಸ್ಟು 34 ಇದೆ. ಇದರಲ್ಲಿ ಅರ್ಧ ಅಂದರೆ ಅರ್ಧ 17, 17ರಲ್ಲಿ ಅರ್ಧ ಕಾಲು ಭಾಗ ಮಾಡ್ಕೊಳ್ಳೋಣ, 7.5 ಇಂಚ್ ಬರುತ್ತೆ. ಸರಿ, 7.5 ಅಲ್ಲ, 8.5 ಇಂಚ್ ಬರುತ್ತೆ. ಹಾಂ, 8.5 ಇಂಚ್ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ ನಾನು, 8.5 ಇಂಚು. ಪ್ಲಸ್ಸು ನಾವು ಡೀಪ್ನ ಜಾಸ್ತಿ ತೊಗೊತಾ ಇಲ್ಲ, ಕಡಿಮೆ ಡೀಪ್ನ ತೊಗೊತಾ ಇರೋದ್ರಿಂದ ಅರ್ಧ ಇಂಚು ಲೂಸ್ಗೆ ತಗೋಬೇಕು, 9 ಇಂಚು ಪ್ಲಸ್ಸು 2 ಇಂಚು ಹೆಚ್ಚಿಗೆ ತಗೋಬೇಕಾಗುತ್ತೆ. 2 ಇಂಚು ಹೆಚ್ಚಿಗೆ ತೊಗೊಂಡಿದ್ದೀನಿ. ಕೆಳಗಡೆನೂ ಅಷ್ಟೇ. ಸೊಂಟ 26 ಇಂಚಿದೆ, 13 ಬರುತ್ತೆ. 13ರಲ್ಲಿ ಅರ್ಧ ಅಂದರೆ 7.5 ಇಂಚ್ ಬರುತ್ತೆ. ಪ್ಲಸ್ 1 ಇಂಚು ಡಾಟ್ಸ್ ಪಾಯಿಂಟು 8 ಇಂಚು ಮತ್ತು 2 ಇಂಚು ಹೆಚ್ಚಿಗೆ ತೊಗೊಬೇಕು. ಇದಕ್ಕೆ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ. ಈ ಸ್ಟೋನ್ಸ್ ಎಲ್ಲ ಗೊತ್ತಾಗಬೇಕಲ್ಲ ಅನ್ನೋದಕ್ಕೋಸ್ಕರ ನಾನು ಇಲ್ಲಿ ಮೇಯ್ನ್ ಫ್ಯಾಬ್ರಿಕಲ್ಲೇ ತೋರಿಸ್ತಾ ಇದ್ದೀನಿ. ಲೈನಿಂಗ್ ಬಟ್ಟೆಲಿ ಕಟ್ ಮಾಡಿಬಿಟ್ರೆ ಅಷ್ಟು ಗೊತ್ತಾಗೋದಿಲ್ಲ. ಮಾರ್ಕ್ ಕಾಣಿಸ್ತಾ ಇದೆಯಾ? ಸ್ವಲ್ಪ ಡಾರ್ಕ್ ಮಾಡ್ತೀನಿ ನೋಡಿ. ಇವಾಗ ಇದಿಷ್ಟು ಆಗಿದ್ಮೇಲೆ ನಾನಿವಾಗ ಶೋಲ್ಡರ್ ಎಷ್ಟು ತೊಗೊತೀನಿ ಅನ್ನೋದು ಮೇಯ್ನಾಗಿ ತಿಳ್ಕೊಬೇಕಾಗುತ್ತೆ. ಡೀಪ್ ಕಡಿಮೆ ಇದೆ, ನಾನು ಬ್ಯಾಕ್ ಡೀಪ್ 5 ಇಂಚು ತೊಗೊತಾ ಇರೋದ್ರಿಂದ ಶೋಲ್ಡರು ಇಲ್ಲಿಂದ ಒಳಗಡೆಗೆ ಎಷ್ಟು ತೊಗೊಬೇಕು, ಇದು ಡೀಟೈಲ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ, ಅದ್ರದ್ದು ಬೇಕಿದ್ದರೆ ಈ ಕಡೆಯಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ನಾನು 12 ಇಂಚು ಡೀಪ್ ಇಟ್ಟಾಗ 1/4 ಇಂಚು ಒಳಗಡೆಗೆ ತೊಗೊತೀನಿ, ಸಾರಿ 1.75 ಇಂಚು ಒಳಗಡೆಗೆ ತೊಗೊತೀನಿ 12 ಇಟ್ಟಾಗ. ಅದೇ 10 ಇಂಚು ಇಟ್ಟಾಗ 1.5 ಇಂಚು ತೊಗೊತೀನಿ, 9 ಇಟ್ಟಾಗ 12 ಇಟ್ಟಾಗ 1.5, 1.75, 10 ಇಟ್ಟಾಗ 1.5, 9 ಇಟ್ಟಾಗ 1 ಇಂಚು, ಮತ್ತು 8 ಇಂಚಿಟ್ಟಾಗ ಅರ್ಧ, 7 ಇಂಚಿಟ್ಟಾಗ ಕಾಲು ಭಾಗ, ಕಾಲು ಇಂಚು, 6 ಇಂಚಿಟ್ಟಾಗ ಪೂರ್ತಿ ಇದು ಎಲ್ಲಿದೆ ಅಷ್ಟು. ಸೊ ಇವಾಗ 5 ಇಂಚು ನಾನು ಇಡ್ತಾ ಇರೋದ್ರಿಂದ ಎಷ್ಟಿದೆ ಅಷ್ಟಕ್ಕೇ ನಾನು ಶೋಲ್ಡರ್ ಪೂರ್ತಿ ತೊಗೊತಾ ಇದ್ದೀನಿ. ನಾವು ಬೋಟ್ನೆಕ್ಕೆಲ್ಲ ಸ್ಟಿಚ್ ಮಾಡಬೇಕಾದ್ರೆ ಇದನ್ನು ಇನ್ನೂ ಅರ್ಧ ಇಂಚು ಮುಂದೆ ತಗೋಬೇಕಾಗುತ್ತೆ. ಅಂದರೆ ನಮ್ಮದು ಶೋಲ್ಡರ್ ಅರ್ಧ ಭಾಗ ತೊಗೊಂಡು ಪ್ಲಸ್ ಅರ್ಧ ಇಂಚು ಆ್ಯಡ್ ಮಾಡ್ಕೋಬೇಕಾಗುತ್ತೆ ಸ್ಟಿಚಿಂಗೋಸ್ಕರ. ಇದು ನಾನು 5 ಇಂಚು ಡೀಪ್ ಇಡ್ತಾ ಇರೋದ್ರಿಂದ ಎಷ್ಟಿದೆ ಅಷ್ಟು ಪೂರ್ತಿ ತೊಗೊತಾ ಇದ್ದೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಇವಾಗ ನಾನು ಡೀಪ್ ಅಗಲ ಎಷ್ಟು ತೊಗೊತೀನಿ ಅಂದರೆ ನೋಡಿ, ಇಲ್ಲಿ ಈ ಸ್ಟೋನ್ಸ್ ಎಲ್ಲಿಗಿದೆ, ಸ್ಟೋನ್ ಲೈನು ಎಲ್ಲಿಗಿದೆ, ನಮಗೆ ಸ್ಟಿಚ್ ಮಾಡೋದಕ್ಕೆ ಎಷ್ಟು ಬೇಕಷ್ಟು ಬಿಟ್ಕೊಂಡು ಇಷ್ಟಕ್ಕೂ ತೊಗೊತಾ ಇದ್ದೀನಿ. ಇಷ್ಟು ಸ್ಟಿಚಿಂಗ್ಗೆ ಬೇಕಾಗುತ್ತೆ. ಮತ್ತು ಇದು ಸ್ಟಿಚ್ ಮಾಡುವಾಗ ನಾವು ಸಿಂಗಲ್ ಟೆನ್ಷನ್ ಹಾಕ್ಕೊಂಡೆ ಸ್ಟಿಚ್ ಮಾಡಬೇಕು. ಇವಾಗ ಇಲ್ಲಿ 3 ಇಂಚು ಡೀಪ್ ಬಿಡುತ್ತೆ ತೊಗೊತಾ ಇದ್ದೀನಿ. ಲೆಂತು ಇವಾಗ 6 ಇಂಚ್ಗೆ ತೊಗೊತೀನಿ. ಇದು ಫಿನಿಶಿಂಗು ಇಲ್ಲಿ ತನಕನೂ ಬರುತ್ತೆ ಪೂರ್ತಿ. ನಾನು ಹೇಳ್ಕೊಟ್ಟಿರೋದು ನಿಮಗೆ ಅರ್ಥ ಆಗಿದೆ ಅಂದ್ಕೊತೀನಿ. ಫ್ರಂಟ್ ಕಟ್ಟಿಂಗು ನಾರ್ಮಲ್ಲು, ನೀವು ಮಾಮೂಲಿ ಹೇಗೆ ಬೇರೆ ಬ್ಲೌಸ್ಗೆಲ್ಲ ಕಟ್ ಮಾಡ್ತೀರಾ ಅದೇ ಥರ ಮಾಡಿಕೊಂಡ್ರೆ ಆಯಿತು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನೆಕ್ ಕಟ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಕಟ್ ಮಾಡುವಾಗ ಸ್ವಲ್ಪ ಎಕ್ಸ್ಟ್ರಾನೇ ತೊಗೊಂಡಿರ್ತೀನಿ. ನಾವು ಸ್ಟಿಚಿಂಗ್ ಟೈಮಲ್ಲಿ ಎಕ್ಸ್ಟ್ರಾ ಇದೆ ಅಂದರೆ ಬೇಕಿದ್ರೆ ಕಟ್ ಮಾಡಿ ತೆಗಿಬೋದು.
ಇದಿಷ್ಟು ಬ್ಯಾಕ್ ಪಾರ್ಟ್ ಕಟಿಂಗ್ ಇದ್ರದ್ದು. ಫ್ರಂಟು ನಾರ್ಮಲ್ಲು ಬ್ಲೌಸ್ ಹೇಗೆ ಕಟ್ ಮಾಡ್ತೀವಿ ಅದೇ ರೀತಿ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬ್ಲೌಸು ಫಿನಿಶಿಂಗ್ ಆದಮೇಲೆ ನೋಡಿ ಈ ರೀತಿ ಇದೆ. ಬ್ಯಾಕು ಸ್ಟೋನ್ಸ್ ಹೇಗಿದೆ ಅದೇ ರೀತಿ ಕಟ್ ಮಾಡಿ ಸ್ಟಿಚ್ ಮಾಡಿರೋದು. ಸ್ಲೀವ್ಸು ಹಾಫ್ ಮೆಗಾ ಸ್ಲೀವ್ಸ್ ಇಟ್ಟಿದ್ದೀನಿ. ಈ ಥರ ಸ್ಯಾರಿಗಳಿಗೆ ಮೆಗಾ ಸ್ಲೀವ್ ಚೆನ್ನಾಗಿ ಕಾಣುತ್ತೆ, ಅದಕ್ಕೋಸ್ಕರ.
ಮತ್ತೆ ಇನ್ನೂ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.